ಈಗಾಗಲೇ ಅಧಿವೇಶನ ನಡೀತಾ ಇದೆ, ತಾವು ಕೂಡ ಪಾಲ್ಗೊಂಡು ಉತ್ತರ ಕರ್ನಾಟಕ ಚರ್ಚೆ ಆಯ್ತಾ ಅಂತ.
ಚರ್ಚೆ ನಡೀತಾ ಇದೆ, ಒಂದು 2 ದಿವಸ ಚರ್ಚೆ ನಡೀತಾ ಇದೆ. ಮುಖ್ಯಮಂತ್ರಿಗಳು ಉತ್ತರ ಕನ್ನಡ ಬಗ್ಗೆ ಚರ್ಚೆ ವಿಧಾನ ಪರಿಷತ್ ಹಾಗೂ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಅದಕ್ಕೆ ಏನಾರ ಪರಿಹಾರ ಕಂಡು ಹಿಡಿದ್ರೆ ಒಂದು ಒಳ್ಳೇದಾಗುತ್ತೆ. ಯಾಕಂದ್ರೆ ನಮ್ಮ 14 ಜಿಲ್ಲೆಗಳು ಬರ್ತಾವೆ, ಉತ್ತರ ಕನ್ನಡ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಅಂತೇಳಿ. ಅದಕ್ಕೆ ಈ ಚರ್ಚೆಗಿಂತ ಮುಖ್ಯ ಅಂದ್ರೆ ಇಲ್ಲೊಂದು ನಮ್ಮ 14 ಜಿಲ್ಲೆಗೆ ಒಂದು 50,000 ಪ್ಯಾಕೇಜ್ ಕಡೆ ಏನೋ ಬಜೆಟ್ ಘೋಷಣೆ ಮಾಡಿದರೆ ಅಭಿವೃದ್ಧಿ ಆಗುತ್ತೆ. ಬರೀ ಚರ್ಚೆ ಮಾಡೋದು ಮತ್ತು ಅಲ್ಲಿ ಹಂಗೆ ಉಳಿದು ಆಗಬಾರ್ದು. ಅದು ಒಂದು 50
ಮೊನ್ನೆ ನೀವು ಒತ್ತಾಯ ಮಾಡಿದ್ರೆ ಪ್ರತ್ಯೇಕ ಬಜೆಟ್ ಬರ್ಬೇಕಂತ.
ಪ್ರತ್ಯೇಕ ಬಜೆಟ್ ಒಂದು ಬಜೆಟ್ ಐತಲ್ಲ, ಒಂದು 50,000 ಬಜೆಟ್ ಘೋಷಣೆ ಮಾಡಿದರೆ ಈಗ ಹೆಂಗೆ ಮೈಸೂರು ಆ ಭಾಗ ಆಯ್ತು, ಮತ್ತು ಮಧ್ಯ ಕರ್ನಾಟಕ ಆಯ್ತು, ಈ ಭಾಗದ ಒಂದು 50,000 ಘೋಷಣೆ ಮಾಡಿದರೆ, 50,000 ಕೋಟಿ ಘೋಷಣೆ ಮಾಡಿದರೆ ಅಭಿವೃದ್ಧಿ ಆಗ್ಬೋದು ನಮ್ಮ 14 ಜಿಲ್ಲೆ.
ಸರ್, ಈಗ ಗೋಕಾಕ್ ಜಿಲ್ಲೆಗಾಗಿ ಬೇಡಿಕೆ ಇದೆ. ರಾಜ್ಯ ಸರ್ಕಾರ ನಿನ್ನೆ ಸ್ಪಷ್ಟನೆ ಕೊಟ್ಟು ಯಾವುದೇ ಜಿಲ್ಲೆಯ ಹೊಸ ಜಿಲ್ಲೆಯ ರಚನೆ ಇಲ್ಲ ಅಂತ.
ಲೋಗೋ.
ಹೌದು, ಅದೇನೋ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಆ ಥರ ಏನೋ ಹೇಳಿರ್ಬೇಕು ಅವರು. ಯಾಕೆ ನಮ್ಮ ಜಿಲ್ಲೆ ಆದರೆ ಚೆನ್ನಾಗಿ, ಯಾಕೆ ಗೋಕಾಕ್ ಆಯಿತು, ಚಿಕ್ಕೋಡಿ ಆಯಿತು, ಬೈಲಹೊಂಗಲ ಆಯಿತು, ಬೆಳಗಾವಿ ಆಯಿತು, 4 ಜಿಲ್ಲೆ ಆದರೆ ಮುಂದಿಂದೆಲ್ಲ ಆಗ್ಬೋದು, ಆದರೆ ಒಳ್ಳೇದು.
ಅಂದ್ರೆ ಕೇಂದ್ರ ಸರ್ಕಾರದ ಗಡಿಗಳನ್ನ ವಿಂಗಡಣೆ ಮಾಡಬಾರ್ದು ಅಂತೇಳಿ ಡೈರೆಕ್ಷನ್ ಐತೆ ಅನ್ನೋ ಕಾರಣಕ್ಕೆ.
ಅದೇ ಅದು ನಿನ್ನೆ ಸಚಿವರು ಏನೋ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ ನನ್ನ ಬಗ್ಗೆ ಅದಕ್ಕೆ ಬಗ್ಗೆ ಏನು ಮಾಹಿತಿ.
ಅಂದ್ರೆ ದಶಕಗಳಿಂದ ಹೋರಾಟ ಐತೆ ಸರ್. ಅದು ಭಾಳ ದೊಡ್ಡ ಜಿಲ್ಲೆ ಆಗೈತೆ. ಅನುದಾನ ಮಾತ್ರ ಸಣ್ಣ ಜಿಲ್ಲೆ ಕೊಟ್ಟಾಗ ಬೆಳಗಾವಿ ಅನುದಾನ ಕೊಡ್ತಾರೆ. 18
ಅದೇ ಇದು 50,000 ಪ್ಯಾಕೇಜ್ ಘೋಷಣೆ ಮಾಡಿದರೆ ಅಭಿವೃದ್ಧಿ ಆಗೇ ಆಗುತ್ತೆ. ಜಿಲ್ಲೆ ಆಗ್ಬೇಕಂತಲ್ಲ, 50,000 ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಘೋಷಣೆ ಮಾಡಿ ಅಭಿವೃದ್ಧಿ ಆಗ್ಬೋದು.
ಅಂದ್ರೆ ಬೆಳಗಾವಿ ಜಿಲ್ಲೆಗೆ 50,000.
ಬೆಳಗಾಂ ಜಿಲ್ಲೆ ಅಂದ್ರೆ ನಮ್ಮ 14 ಜಿಲ್ಲೆಗೆ.
14 ಜಿಲ್ಲೆ
ಸರ್, ಈಗ jarkiholi ಕುಟುಂಬದಲ್ಲಿ MPಗಳಿದ್ದಾರೆ, MLCಗಳಿದ್ದಾರೆ, ಶಾಸಕರಿದ್ದಾರೆ. ಇನ್ನು ಒಂದೇ ಒಂದು CM ಆಗ್ಬೇಕನ್ನೋದು ಆ ಅವಕಾಶ
ನೋಡ್ರಿ, ಈಗ ಮುಖ್ಯಮಂತ್ರಿ ಸಾಹೇಬ್ CM ಸಾಹೇಬ್ರು ಇದ್ದಾರೆ, ಅವರೇ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು. ಮುಂದಿನ ದಿನ ನೋಡಿ, ಇನ್ನೂ ಕಾಲಾವಕಾಶ ಅದಕ್ಕೆ ಭಾಳ ಇದೆ, ಇನ್ನೂ ಟೈಮ್ ರಗಡಿನ ರಾಜಕಾರಣ ಭಾಳ ವರ್ಷ ಇರ್ತೀವಿ, ಅವು ಮುಂದೆ ನೋಡೋಣ.
satish jarkiholi ಹೆಸರು ಬಹಳಷ್ಟು ಸರಿ ಕೇಳಿ ಬಂತು, ಬಂದ್ ಬಂದ್ ಹೊಂಡೈ ಸರ.
ಬಂದು ಬಂದು ಹೊಂಟೈತಿ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೇಳ್ಬರೋದು.
ಇಲ್ಲ ಇಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದ್ದಾರೆ, ಅವರೇ 2028ರಾಗ ಅವರೇ ಇರ್ತಾರೆ ಸಿದ್ದರಾಮಯ್ಯ.
ಈಗ ಮತ್ತೆ ಅಂತ ಅವಕಾಶ
ಮುಂದಿನ ಆಗ್ಬೋದು ಮುಂದಿನ ದಿನದಲ್ಲಿ.
2028 ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ satish jarkiholi ಅವರು.
ಅವರು ಮಾಡ್ತಾ ಹೇಳ್ಯಾರ, ಅದ್ರ ಬಗ್ಗೆ ನಂಗೆ ಮಾಹಿತಿ. ಈಗ ಮಾತ್ರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದ್ದಾರೆ.
ನೀವು ಸಹೋದರರಾಗಿ ಏನ್ ಬಯಸ್ತಾರೆ ಸರ್?
ಆದ್ರೆ ಮುಖ್ಯಮಂತ್ರಿ ಆಗಲಿ, ಮುಂದಿನ ದಿನದಲ್ಲಿ ಆಗಲಿ. ಈಗ ಸಿದ್ದರಾಮಯ್ಯ ಇದ್ದಾರೆ, ಈಗ ಅವರೇ ಮುಂದುವರಲಿ. ಮುಂದಿನ ಮತ್ತು ಅವರು ನಮ್ಮ ಸಹೋದರ ಮುಖ್ಯಮಂತ್ರಿ ಆದ್ರೆ ನಮಗೂ ಒಂದು ಖುಷಿ ಅಂತ ಸಂಗತಿ ಆಗುತ್ತೆ.
ಅಂದ್ರೆ ಭಾಳ ಅಭಿಮಾನಿ ಬಳಗ ಐತಿ ಸರ, ಬೆಂಬಲಿಗರದಾರ, ಫಾಲೋವರ್ಸ್ ಅದಾರ.
ದೊಡ್ಡ ಸಮುದಾಯದ ನಾಯಕರಿದ್ದಾರೆ satish jarkiholi ಅವರು.
ಅದೇ ಮುಂದಿನ ದಿನದಲ್ಲಿ ಆಗ್ಬೋದು.
ಆಗ್ಬೇಕನ್ನೋ ಬೇಡಿಕೆ ಕೂಡ ಉತ್ತರ ಕರ್ನಾಟಕದ್ದು. ಅವ್ರು ಏನಾದ್ರೂ ಆದ್ರೆ ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ಆಗತ್ತಾ? ಈಗೇನಾದ್ರೂ ಒಂದ್ ವೇಳೆ ಬದಲಾವಣೆ ಅಂತ ಸನ್ನಿವೇಶಗಳು ಬಂದ್ರೆ
ಎಲ್ಲ ಬದಲಾವಣೆ ಐತಿ, ಏನೋ ಇಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ ಇರ್ತಾರೆ, ಬದಲಾವಣೆ ಐತಿ ಇಲ್ಲವೇ ಇಲ್ಲ.
ಸೊ ಈಗ ಬಿಜೆಪಿಯಲ್ಲೂ ramesh jarkiholi ಮತ್ತೆ ಒಂದ್ ಸ್ವಲ್ಪ ರೆಬೆಲ್ ಆಗಿರುವಂಥದ್ದು.
ರೆಬಲ್ ಆಗ್ಯಾರ.
ಈಗ ವಕ್ಫ್ ಹೋರಾಟ ಮಾಡ್ತಿದ್ರು ಸರ್, ಅವರಲ್ಲೇ ಒಗ್ಗಟ್ಟಿಲ್ಲ ಅಂತ.
ಅದೇನೋ ಇಲ್ಲ, ಪಕ್ಷದೇನೋ ಹೋರಾಟ ಮಾಡ್ತಾ ಇದಾರೆ ಅವರು. ಪಕ್ಷ ವಿರೋಧ ಏನಿಲ್ಲ, ಪಕ್ಷದ ಅವರು ಯತ್ನಾಳ್ ಸಾಹೇಬರು ಏನೋ ಪಕ್ಷದ ವಕ್ಫೇನೋ ಹೋರಾಟ ಮಾಡ್ತಾ ಇದಾರೆ.
ಅಂದ್ರೆ ಈಗ ಮತ್ತೆ ಇವತ್ತು ಕೂಡ ಸಭೆ ಮಾಡಿ ಎರಡನೇ ಹಂತದ ಹೋರಾಟಕ್ಕೂ ಕೂಡ ಅನ್ಯಾಯ.
ಇಲ್ಲ, ಅದಕ್ಕೆ ನನಗೇನು ಮಾಹಿತಿ ಇಲ್ಲ. ನಾನು ಈಗ ಬಂದಿದ್ದೀನಿ, ನನಗೆ ಅದ್ರ ಬಗ್ಗೆ ಏನು ಮಾಹಿತಿ.
ಅಂದ್ರೆ ಈಗ ಅಲ್ಲಿ ಕಾಂಗ್ರೆಸ್ನಲ್ಲಿ ಹೊಂದಲಿಲ್ಲ ಅನ್ನೋ ಕಾರಣ ಬಿಜೆಪಿ ಬಂದ್ರು, ಇಲ್ಲೂ ಹಂಗೆ ಆಗ್ತಿದೇನಾ ಅಂತ ಅವರನ್ನ ತುಳು, ಯಾಕಂದ್ರೆ ಸರ್ಕಾರ ಬರ್ಬೇಕಾದ್ರೆ ramesh jarkiholi ಅವ್ರು ಬೇಕಾತು. ಈ
ಈಗ ಅವ್ರನ್ನ ತುಳಿಯೋ ಯತ್ನ ಆಗ್ತಿದೆ ಅನ್ನೋ ಸರ್ ಬಿಜೆಪಿಯಿಂದ ಏನಾದ್ರು?
ಇಲ್ಲ, ನೋಡ್ಬೇಕು ಅದು ಏನಾಗುತ್ತೆ, ಅದೇನು ಗೊತ್ತಿಲ್ಲ, ಅಷ್ಟು ಮಾಹಿತಿ ಇಲ್ಲ ನಮ್ಗೆ. ಯಾಕಂದ್ರೆ ಅದು ಕಾಂಗ್ರೆಸ್ಸಾಗ ಈ ಥರ ಆಯ್ತದ, ಈ ಕಡೆ ಬಂದಿದ್ರು ಅವ್ರು. ಇಲ್ಲಿ ಏನು ನಡೀತದ ನನಗೆ ಅಷ್ಟು ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.
ನಮ್ಮ ಮೊನ್ನೆ ಅಲ್ಲಿ ಗೋಕಾಕ್ ವಿಧಾನಸಭಾ ಕೌಜಲ್ಗಿಯಲ್ಲಿ ಒಂದು ಮಾತಂದ್ರು, ನಾನು ಅನಿವಾರ್ಯ ಕಾಂಗ್ರೆಸ್ನಿಂದ ನಂಗೇನು ಬೇಜಾರಾಗಿ ಅನಿವಾರ್ಯವಾಗಿ ಬರ್ಬೇಕಾಯ್ತು ನಾನು, ಹಿಂಗೆಲ್ಲ ಅಂದ್ರೆ ಬಿಟ್ಟಿದ್ದು ಒಂದ್ ಸ್ವಲ್ಪ ಪಶ್ಚಾತ್ತಾಪ ಪಟ್ಟಂಗ ಮಾತಾಡಿದ್ರು.
ramesh jarkiholi ಅವರು ಹಾಂ ಇರ್ಬೋದು ಅದು.
ಹೌದು,
ಯಾಕಂದ್ರೆ ಯಾವಾಗ ಪದೇ ಪದೇ ಹೇಳ್ತಿರ್ತಾರೆ ಅವ್ರು. ನಮ್ಮ ಮೊದಲಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿ ಬಂದ ಕಳೆದ 25 ವರ್ಷದಿಂದ ಅಂತ ಹೇಳ್ತಾ ಇದ್ರು, ಇರ್ಬೋದು ಅದು.
ಅವ್ರು ಪದೇ ಪದೇ ಹೇಳ್ತಿದ್ದಾರೆ ಸರ್, ನಾವು ರಾಜ್ಯಾಧ್ಯಕ್ಷರನ್ನ ಒಪ್ಪಂಗಿಲ್ಲ, ಸಣ್ಣ ಹುಡುಗದ ನಾವು
ಅದ್ರ ಬಗ್ಗೆ ನಮ್ಗೆ ಅವ್ರ ಆಂತರಿಕ ವಿಷಯ ನಮಗೇನು ಮಾಹಿತಿ ಇಲ್ಲ, ಅದು ಅವ್ರನ್ನೇ ಕೇಳ್ಬೇಕದು. ಹೆಂಗ್ರಿ? ನಮಸ್ಕಾರ ನಿಮ್ಮೆಲ್ಲರಿಗೂ ಧನ್ಯವಾದ.
ಮತ್ ಸರ್ ಏನಾರ ಮತ್ತೆ ಏನಾರ ಸರ್ ಒಂದ್ ಮೋಹಿ ಮಾಡೋದೈತಲ್ಲ ಸರ್, ಮೋಹಿ.
ಏನು ಎಲ್ಲ ಶಾಂತ ಐತಿ ಮಾತು ನೋಡ್ರಿ ಅದು.
ಅಲ್ಲ ಸರ್, ವಿಧಾನ ಪರಿಷತ್ನಲ್ಲಿ ಸರ್, ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಸದಸ್ಯರು ಕೇಳಿದ ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರ ಬರ್ತಾ ಇಲ್ಲ ಅಧಿಕಾರಿಗಳ ಕಡೆಯಿಂದ, ಸಚಿವರ ಕಡೆಯಿಂದ ಅನ್ನೋದೊಂದು.
ಇಲ್ಲ, ಈ ಇದರಲ್ಲೇ ಬರ್ತಾ ಇಲ್ಲ ಅಂತ ಇದು ಮಂಡನೆ ಮಾಡಿದ್ರು. ಅದ್ರ ಸಭಾಧ್ಯಕ್ಷರು ಹೇಳಿದ್ದಾರೆ, ಸಭಾ ಉತ್ತರ ಕೊಡಿ ಅಂತ ಹೇಳಿ ಕೊಡ್ತಾ ಇದ್ದಾರೆ.
ಈಗ ನೀವು ಪಕ್ಷೇತರ ಸದಸ್ಯರಾಗಿ ನೀವೇನು ನಿಮ್ದು ಅಭಿಪ್ರಾಯ ಏನು ಸರ್? ಅದು ಉತ್ತರ ಬರ್ತಾ ಇದೆಯಾ ಹೇಗೆ ಅಂತ ಸರ್ಕಾರ?
ಉತ್ತರ ಬರ್ತಾ ಇದೆ, ಸ್ವಲ್ಪ ಮಟ್ಟಿಗೆ ಯಾಕೋ ಡಿಲೇ ಆಗಿದೆ ಇದೆ ಈ ಸಲ. ಇಲ್ಲ, ಉತ್ತರ ಬರ್ತಾ ಇದೆ, ಈ ಸಲ ಯಾಕೋ ಡಿಲೇ ಆಗಿದೆ.